ನಮಸ್ತೆ ಫ್ರೆಂಡ್ಸ್, ಸ್ಕಂದ ಕ್ರಿಯೇಟರ್ಗೆ ಸ್ವಾಗತ. ನಾವಿವತ್ತು ಟೇಸ್ಟಿ ಮತ್ತು ಸಿಂಪಲ್ ರೆಸಿಪಿ ತುಂಬ ಅದ್ಭುತವಾಗಿರ್ತದೆ ಬೋಟಿಗೊಜ್ಜು. ಎಲ್ಲ ಮದುವೆ ಸಮಾರಂಭಗಳಲ್ಲಿ, ಬೀಗರೂಟಗಳಲ್ಲಿ ಇದನ್ನು ಮಾಡ್ತಾರೆ. ಕೆಲವ್ರಿಗಂತೂ ತುಂಬ ಇಷ್ಟ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ನಾಲ್ಕೈದು ಬಾಳೆಕಾಯಿನ ತಗೊಂಡು ಹೀಗೆ ಸಣ್ಣದಾಗಿ ಹಚ್ಚಿಟ್ಕೋತಾ ಇದ್ದೀನಿ. ಕಡಲೆಕಾಳು ಹಾಕ್ಕೋಬೋದು, ಬಟಾಣಿ ಹಾಕೋಬೋದು, ಬಾಳೆಕಾಯಿ ಹಾಕೋಬೋದು, ಆಲೂಗೆಡ್ಡೆ ಹಾಕೋಬೋದು, ಕಾಯಿ ಚೂರು ಹಾಕೋಬೋದು, ಏನು ಬೇಕಾದರೂ ಹಾಕೋಬೋದು. ಆದರೆ ನಾವಿಲ್ಲಿ ಒಂದು ನಾಲ್ಕು ಬಾಳೆಕಾಯಿ ಮತ್ತು ಒಂದೇ ಒಂದು ಆಲೂಗೆಡ್ಡೆ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ತಿನ್ನೋಕ್ಕೆ ಅಂದ್ಬಿಟ್ಟು, ಮತ್ತು ಸ್ವಲ್ಪ ಕಾಯಿ ಚೂರು. ಯಾವುದೇ ಕಾಳುಗಳನ್ನ ಉಪಯೋಗಿಸ್ತಾ ಇಲ್ಲ ನಾವಿಲ್ಲಿ. ಇದೇ ಎಲ್ಲ ಜಾಸ್ತಿ ಆಗುತ್ತೆ ಒಂದು ಬೋಟಿಗೆ ಅಂದ್ಬಿಟ್ಟು ಇಲ್ಲಿ ಕಾಯಿ ಚೂರನ್ನ ಈ ಥರ ಸಣ್ಣದಾಗಿ ಹಚ್ಚಿಟ್ಕೊಂಡು ಒಂದು ನಾಲ್ಕೈದು ಬಾಳೆಕಾಯಿ ಹೀಗೆ ಸಣ್ಣದಾಗಿ ಕುಯ್ಕೊಂಡು ಮತ್ತು
ಇದೆಲ್ಲ ಒಂದು ಕಡೆ ಹಚ್ಚಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಇದನ್ನೇನು ಕುಕ್ಕರ್ಗೆ ಹಾಕಿ ಕುಗ್ಸೋ ಅವಶ್ಯಕತೆ ಇಲ್ಲ.
ಬಾಳೆಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು.
ಈಗ ನಾವು ಈರುಳ್ಳಿ ಖಾರ ಅಂದರೆ ಫಸ್ಟು ಒಗ್ಗರಣೆಗೆ ಖಾರ ಬೇಕಲ್ಲ, ಎರಡು ಈರುಳ್ಳಿ, ಮೂರು ಬೆಳ್ಳುಳ್ಳಿ, ಒಂದೆರಡು ಮೂರು ಇಂಚು ಅಷ್ಟು ಶುಂಠಿ ತೊಗೊಂಡು ಈ ಥರ ರುಬ್ಕೊಂಡಿದ್ದೀವಿ. ಅದಕ್ಕೆ ಇನ್ನೇನು ಹಾಕೋಂಗಿಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿಟ್ಟು ಇದನ್ನ ಎತ್ತಿಟ್ಕೊಂಡು ಇವಾಗ ಒಂದು ಪೂರ್ತಿ ಕಾಯಿ, ಒಂದು ಫುಲ್ಲು ಹೋಳು, ಎರಡು ಹೋಳು ಬರೋಂಥ ಒಂದು ಕಾಯಿನ ನುಣ್ಣಗೆ ರುಬ್ಬಿ ಈ ರೀತಿ ಎತ್ತಿಟ್ಕೊಂಡು ಈಗ ಸ್ಟವ್ ಹಚ್ಚಿ ಒಂದು ಕುಕ್ಕರ್ನ ಇಟ್ಕೊಂಡು ಅದರಲ್ಲಿ ಮೂರು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು, ಅಂದರೆ ಇವಾಗ ನಾವು ಅದನ್ನು ಕೂಗಿಸ್ಕೋಬೇಕು. ಬೋಟಿನ ಮೂರು ನಾಲ್ಕು ವಿಷಲ್ ಕೂಗಿಸ್ಕೋಬೇಕು. ಅದರಿಂದ ಕುಕ್ಕರಲ್ಲಿ ಮಾಡಬೇಕು. ಮತ್ತು ಇದನ್ನು ಈರುಳ್ಳಿ ಖಾರ ಇತ್ತಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಹಾಕಿ
ರುಬ್ಬಿರೋಂಥ ಖಾರನ ಹಾಕಿ ಅದನ್ನು ಚೆನ್ನಾಗಿ ಹುರಿಬೇಕು. ಹಸಿ ವಾಸನೆ ಹೋಗೋವರೆಗೆ ಒಂದು ಚಮಚ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಈ ಬೋಟಿನ ನಾವು ಕುಕ್ಕರ್ಗೆ ಹಾಕಿ ಹುರಿಯೋಣ. ಅರಿಶಿನ ಮತ್ತು ಸುಣ್ಣ ಹಾಕಿ ನೀಟಾಗಿ ತೊಳೆದಿದ್ದೀವಿ. ಬೋಟಿನ ನಾವು ಮನೇಲೇ ತಂದು ಕ್ಲೀನ್ ಮಾಡ್ಕೊಂಡಿದ್ದು, ಹೊರಗಡೆ ಎಲ್ಲ ಕ್ಲೀನ್ ಮಾಡಿಸಲ್ಲ, ನೀಟಾಗಿ ಮಾಡೋದಿಲ್ಲ ಅಂತ. ಬಿಸಿನೀರು ಕುದಿಯೋ ನೀರಿಗೆ ಬೋಟಿನ ಕುಯ್ದು ಎಜ್ಜಿ ನಾವೇ ಮನೆಯಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಮತ್ತು ಈ ಬೋಟಿಗೆ ಈಗ ಉಪ್ಪು, ಟೇಸ್ಟಿಗೆ ಉಪ್ಪು ಹಾಕಬೇಕು. ಅದು ಉಪ್ಪು ಹಿಡಿದು ಬೇಯಬೇಕು. ಈಗ ಒಂದು ನಾಲ್ಕೈದು ವಿಷಲ್ನ ಕೂಗಿಸ್ಬೇಕು. ಎಷ್ಟೇ ಬೇಯಿಸಿದ್ರೂ ಬೋಟಿ ಅಷ್ಟೇನು ಬೆಂದೋಗಲ್ಲ, ತುಂಬ ಚೆನ್ನಾಗಿರುತ್ತೆ. ನಾವು ಒಗ್ಗರಣೆ ಖಾರದಲ್ಲೇ ಅರಿಶಿನ, ಉಪ್ಪು, ಈರುಳ್ಳಿ ಖಾರದಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡು ನಾಲ್ಕು ವಿಷಲ್ ಕೂಗಿಸಿದ ಮೇಲೆ ಈ ರೀತಿಯಾಗಿದೆ.
ಮತ್ತು ಇದರಲ್ಲಿ ಸ್ವಲ್ಪ ನೀರೆಲ್ಲ ಬಿಟ್ಕೊಂಡಿದೆ, ಅದು ನೀರು ಸಿಹಿಯವರೆಗೆ ಬಿಟ್ಟು ಒಂದೂವರೆ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ತೀನಿ. ಮತ್ತು ಒಂದು ಚಮಚ ಧನಿಯಾ ಪೌಡ್ರನ್ನ ಹಾಕ್ತೀನಿ. ಇಲ್ಲಿ ಮಟನ್ ಸಾಂಬಾರು ಪೌಡ್ರು ಅಂದರೆ ಅದಕ್ಕೆ ಧನಿಯಾ ಪೌಡ್ರು ಮತ್ತು ಹಸಿಮೆಣ್ಸಿನ್ಕಾಯಿ ಪೌಡ್ರನ್ನ ಮಿಕ್ಸ್ ಮಾಡಿ ಇಟ್ಟಿರ್ತಾರೆ. ಆದರೆ ನಾವಿಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೌಡ್ರು ಜಾಸ್ತಿ ಬೇಕಾಗಿರೋದ್ರಿಂದ ಫಸ್ಟು ಒಂದೂವರೆ ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪುಡಿ, ಒಂದು ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಾಯಿನ ರುಬ್ಬಿಟ್ಕೊಂಡಿದ್ವಲ್ಲ, ಎರಡು ಹೋಳು ಕಾಯಿನ, ಆ ಮಸಾಲೆನ ಇವಾಗ ಹಾಕಿ ಬೇಯಿಸ್ತಾ ಇದ್ದೀವಿ. ಇವಾಗ ನಾವು ಕಾಯಿ ಚೂರು, ಬಾಳೆಕಾಯಿ ಚೂರು ಮತ್ತು ಆಲೂಗೆಡ್ಡೆನ ಹೇಗೆ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೋ ಅದೆಲ್ಲ ಹಾಕಿ ಮಸಾಲೆ ಹಾಕುವಾಗ ಹಾಕಿ ಬೇಯಿಸಿದರೆ ಒಂದು ಹದಿನೈದು ನಿಮಿಷ ಕಾಲು ಗಂಟೆ ಬೇಯಿಸಿದರೆ ಸಾಕು. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ನೋಡಿ ಎಣ್ಣೆ ಎಲ್ಲ ಹೇಗೆ ಬಿಟ್ಕೊಂಡಿದೆ. ಇಷ್ಟೇ ಮಸಾಲೆ, ಇದಕ್ಕೆ ಬೇರೆ ಯಾವ ಚಕ್ಕೆ, ಲವಂಗ, ಮೆಣಸು ಏನೂ ಯೂಸ್ ಮಾಡಲಿಲ್ಲ. ಒಳ್ಳೆ ಸಿಂಪಲ್ಲಾಗಿ ಒಳ್ಳೆ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನಾವು ಇದಕ್ಕೆ ಇಡ್ಲಿ ಮಾಡ್ಕೊಂಡಿದ್ದು. ಇಡ್ಲಿ ಅಂದರೆ ಒಳ್ಳೆ ಕಾಂಬಿನೇಷನ್ ಆಯ್ತದೆ.
ಮುದ್ದೆ, ರೊಟ್ಟಿ, ಚಪಾತಿ, ದೋಸೆ, ರೈಸು ಯಾವ್ದು ಬೇಕಾದರೂ ಮಾಡ್ಕೋಬಹುದು.
ಇದರಲ್ಲಿ ಹೆಚ್ಚು ಕೊಲೆಸ್ಟ್ರಾಲ್ ಇಲ್ಲ ಮತ್ತು ಕರುಳಿನ ಸಮಸ್ಯೆ ಇದ್ದರೆ ಇದು ವರ್ಷಕ್ಕೆ ಎರಡು ಮೂರು ಬಾರಿ ಆದರೂ ತಿನ್ನಬೇಕು ಅಂತ ಹೇಳ್ತಾರೆ. ಮದುವೆ ಸಮಾರಂಭಗಳಲ್ಲಿ ಎಲ್ಲ ಫಂಕ್ಷನ್ಗಳನ್ನು ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನಾವು ಈ ಥರ ಮಾಡ್ತೀವಿ, ನಿಮ್ಮ ಮನೆಗಳಲ್ಲಿ ಹೇಗೆ ಮಾಡ್ತೀರಾ ಅಂತ ತಿಳಿಸಿ ಫ್ರೆಂಡ್ಸ್.
ನಾವು ಮಾಡಿದ್ದ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸ್ಕಂದ ಕ್ರಿಯೇಟರ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು. Thank you.